ಈಗ ನಾವು ಶಂಕುವನ್ನು ತಗೊಂಡ್ರೆ ಶಂಕುವಿನ ವಿಸ್ತೀರ್ಣ ಅದನ್ನು ತಗೊಳ್ಳೋದಾದರೆ ಶಂಕು, ಇಲ್ಲಿಗೆ ಶಂಕು ಅಂದ ತಕ್ಷಣ ನಿಮಗೆ ಗೊತ್ತಿದೆ, ಬರ್ತ್ಡೇ ಕ್ಯಾಪ್ ಇರ್ಬೋದು ಅಥವಾ ಐಸ್ ಕ್ರೀಮ್ ರೀತಿಯಾಗಿರ್ತಕ್ಕಂಥವನ್ನ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಇದು ನಮಗೆ ಶಂಕುವಿನಲ್ಲಿ ಇರ್ತಕ್ಕಂಥದ್ದು. ಇದರಲ್ಲಿ ನಮಗೆ ಒಂದೇನು ಅಂತಂದೇಳಿದರೆ ಇದು ಎಲ್ ಸ್ಲ್ಯಾಂಟ್ ಹೈಟ್ ಅಂತ ಬರುತ್ತೆ, ಓರೆ ಎತ್ತರ ಆಗುತ್ತೆ. ಅದರ ಜೊತೆಗೆ ಮಧ್ಯದಲ್ಲಿ ಒಂದು ಎತ್ತರ ಬರುತ್ತೆ ನಮಗೆ. ಇದನ್ನು ಹೆಚ್ ಅಂತ ತಗೊಳ್ತೀವಿ. ಇಲ್ಲಿ ತ್ರಿಜ್ಯ, ಯಾಕೆಂದರೆ ವೃತ್ತಾಕಾರವಾಗಿರೋದ್ರಿಂದ ಇದರ ತ್ರಿಜ್ಯ ಅಂತಂದೇಳಿ ತಗೊಳ್ತೀವಿ. ಅಂದರೆ ಇಲ್ಲಿ ನಮಗೆ ಲಂಬಕೋನ ತ್ರಿಭುಜದ ಮೇಲೆ ಸುತ್ತುವರೆದಾಗ ಬರ್ತಕ್ಕಂಥ ಒಂದು ಆಕೃತಿ ಏನಾಗಿದೆ, ಶಂಕು ಅಂತಕ್ಕಂಥದ್ದು. ಇದು ಲಂಬಕೋನ ತ್ರಿಭುಜ. ಇದರಲ್ಲಿ ಹೆಚ್ಚು, ಎಲ್, ಆರು. ಇದನ್ನು ನಾವು ಲಂಬಕೋನ ತ್ರಿಭುಜಕ್ಕೆ ತಗೊಂಡ್ರೆ L square is equal to H square plus R square. ಅಂದರೆ ಯಾವುದಾದ್ರೂ ಒಂದು ಬೆಲೆ ಗೊತ್ತಿಲ್ಲ ಅಂದರೆ ಇದನ್ನು ಉಪಯೋಗಿಸ್ಕೊಂಡು ಮಾಡೋದಕ್ಕೆ ನಮಗೆ ಬರುತ್ತೆ. ಇದು ಒಂದಾಯಿತು. ಈಗ ನಾವು ಇದನ್ನು ತಗೊಳ್ಳೋದಾದರೆ ಶಂಕುವನ್ನು ತಗೊಂಡ್ರೆ ಓರೆ ಎತ್ತರ ಇದೆ. ಇಲ್ಲಿ ಓರೆ ಎತ್ತರ ಇರೋದ್ರಿಂದ ನಾವು ಇದನ್ನು ಪೂರ್ತಿಯಾಗಿ ಈ ರೀತಿಯಾಗಿ ಬಿಡಿಸಿದಾಗ, ನಾವು ಪೂರ್ತಿಯಾಗಿ ಈ ಥರ ತಗೊಂಡ್ರೆ ಈ ರೀತಿಯಾಗಿರ್ತಕ್ಕಂಥ ಒಂದು ಆಕೃತಿ ನಮಗೆ ಸಿಗುತ್ತೆ. ಇದರಲ್ಲಿ ನಾವು ಅರ್ಧ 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 ಅರ್ಧಗಳನ್ನು ಪೀಸನ್ನು ಮಾಡಿದರೆ, ಇವುಗಳನ್ನು ಪೀಸ್ಗಳನ್ನು ಮಾಡ್ತಾ ಹೋದರೆ ನಾವೇನು ಮಾಡ್ಬೋದು ಅಂದರೆ ಆ ಪೀಸ್ಗಳನ್ನು ಈ ರೀತಿಯಾಗಿ ನಾವು ಜೋಡಿಸೋದಕ್ಕೆ ಬರುತ್ತೆ. ಅಂದರೆ ಒಂದು ಈ ರೀತಿಯಾಗಿರ್ತಕ್ಕಂಥದ್ದು, ಇನ್ನೊಂದು ಈ ರೀತಿಯಾಗಿರ್ತಕ್ಕಂಥದ್ದು. ಹಾಗೆಯೇ ದೊಡ್ಡದಾಗಿರ್ತಕ್ಕಂಥ ಪೀಸ್ಗಳನ್ನು ಒಂದೊಂದನ್ನೇ ಒಂದೊಂದನ್ನೇ ನಾವೇನು ಮಾಡ್ಬೋದು, ಪೀಸ್ಗಳನ್ನು ಸೇರಿಸ್ತಾ ಹೋಗ್ಬೋದು. ಸೇರಿಸಿದಾಗ ನಮಗೇನಾಗುತ್ತೆ ಅಂದರೆ ಒಂದು ಆಕೃತಿ ಸಿಗುತ್ತೆ. ಆ ಆಕೃತಿ ಏನಾಗಿರುತ್ತೆ ಅಂದರೆ ನಮಗೆ ಆಯತಾಕೃತಿಯಲ್ಲಿ ಬರ್ತಕ್ಕಂಥದ್ದು. ಈ ಆಯತಾಕೃತಿ ಅಂದರೆ ಇದನ್ನು ಅರ್ಧದಿಂದ ನಾವು ಮಾಡಿರೋದ್ರಿಂದ ಪೈ ಆರ್ ಏನಿದೆಯೋ ಈ ಟೂ ಪೈ ಆರ್ ಆಗಬೇಕಿತ್ತು. ಯಾವುದು ಟೋಟಲ್ ಆಗಿರ್ತಕ್ಕಂಥ ಪರಿಧಿಯ ಅಳತೆಯನ್ನು ನಾವು ವೃತ್ತ ಅಂತ ತಗೊಂಡ್ರೆ ಅದು ಟೂ ಪೈ ಆರ್ ಆಗುತ್ತೆ. ಆದರೆ ಅರ್ಧ ಮಾಡಿರೋದ್ರಿಂದ ಇದು ಮೇಲ್ಗಡೆದು ಪೈ ಆರ್ ಆಗುತ್ತೆ, ಕೆಳಗಡೆದು ಕೂಡ ಪೈ ಆರ್ ಆಗುತ್ತೆ, ಎರಡು ಬರುತ್ತೆ. ಹಾಗೆಯೇ ಹೆಚ್ ಬರೋದಿಲ್ಲ, ಇಲ್ಲಿ ಯಾವ್ದು ಬರುತ್ತೆ ನಮಗೆ, ಎಲ್ ಬರುತ್ತೆ. ಅಂದರೆ ಇಲ್ಲಿ ಪಾದ ವಿಸ್ತೀರ್ಣವನ್ನು ತಗೊಂಡ್ರೆ ಪಾದ ವಿಸ್ತೀರ್ಣ ವೃತ್ತಾಕಾರದಲ್ಲಿ ಇರ್ತಕ್ಕಂಥದ್ದು, ಹಂಗಾಗಿಬಿಟ್ಟು ಇದು ಪೈ ಆರ್ ಸ್ಕ್ವೇರ್ ಆಗುತ್ತೆ. ಹಾಗೆಯೇ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಥವಾ ವಕ್ರ ಮೇಲ್ಮೈ ವಿಸ್ತೀರ್ಣ ತಗೊಂಡ್ರೆ ಎಲ್ ಇಂಟು ಬಿ, ಯಾಕೆಂದರೆ ಆಯತಾಕಾರದಲ್ಲಿರೋದ್ರಿಂದ ಅಲ್ಲಿಗೆ ಏನಾಯಿತು ನಿಮ್ಮದು ಎಲ್ ಹಾಗೇ ಇರುತ್ತೆ. ಬಿಯನ್ನು ತಗೊಂಡ್ರೆ, ಬಿ ಅಂದರೆ ಈ ಅಳತೆಯನ್ನು ನೀವು ತಗೊಂಡ್ರೆ, ಆ ಉದ್ದ ಇಂಟು ಅಗಲಕ್ಕೆ ತಗೊಂಡ್ರೆ ಇದೇನು ಬರುತ್ತೆ ನಿಮಗೆ ಪೈ ಆರ್ ಆಗುತ್ತೆ. ಆವಾಗ ಟೋಟಲ್ ಆಗಿ ಪ ವಕ್ರ ಮೇಲ್ಮೈ ವಿಸ್ತೀರ್ಣ ಏನಾಯಿತು, ಪೈ ಆರ್ ಎಲ್ ಆಯಿತು. ಹಾಗೆಯೇ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ತಗೊಂಡ್ರೆ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಏನಾಗುತ್ತೆ, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಪಾದದ ವಿಸ್ತೀರ್ಣ, ಪಾದದ ವಿಸ್ತೀರ್ಣ is equal to pi R L. ಪಾದದ ವಿಸ್ತೀರ್ಣ ವೃತ್ತಾಕಾರವಾಗಿರೋದ್ರಿಂದ ಪೈ ಆರ್ ಸ್ಕ್ವೇರ್ ಆಯಿತು. ಅಲ್ಲಿಗೆ ನಿಮ್ಮದು ಪೂರ್ಣ ಮೇಲ್ಮೈ ವಿಸ್ತೀರ್ಣ ಏನು ಬರುತ್ತೆ, ಪೈ ಇದೆ ಆರ್ ಇದೆ, ಹೊರಗಡೆ ತೆಗೆದ್ರೆ ಉಳಿತಕ್ಕಂಥದ್ದು ಎಲ್ ಪ್ಲಸ್ ಆರ್. ಇದು ನಮ್ಮದು ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣಕ್ಕೆ ಬರ್ತಕ್ಕಂಥದ್ದಾಗಿದ್ಮೇಲೆ ಶಂಕುವಿನ ಘನಫಲ, ಶಂಕುವಿನ ಘನಫಲ ಶಂಕುವಿನ ಘನಫಲವನ್ನು ನಾವು ಹಿಂದೆ ತಗೊಂಡಿದ್ದೀವಲ್ಲ ಆ ರೀತಿಯಾಗಿ ತಗೊಳಕ್ ಬರಲ್ಲ, ಯಾಕೆಂದರೆ ಇದು ಸ್ವಲ್ಪ ಡಿಫ್ರೆಂಟ್ ಇದೆ. ಇಲ್ಲಿ ನಾವು ಶಂಕುವನ್ನು ತಗೋಬೇಕಾದ್ರೆ ಒಂದು ಪೂರ್ತಿಯಾಗಿರ್ತಕ್ಕಂಥದ್ದು ಅಂದರೆ ಒಂದು ಸಿಲಿಂಡರ್ ಮತ್ತು ಶಂಕು ಎರಡನ್ನೂ ಕೂಡ ತಗೊಳ್ಳೋಣ. ಎರಡನ್ನೂ ತಗೊಂಡ್ರೆ ಸೇಮ್ ಎತ್ತರ ಇರಬೇಕು, ಹಾಗೆಯೇ ತ್ರಿಜ್ಯನೂ ಕೂಡ ಒಂದೇ ಇರಬೇಕು. ಆ ರೀತಿಯಾಗಿರ್ತಕ್ಕಂಥ ಒಂದು ಶಂಕು ಮತ್ತು ಒಂದು ಸಿಲಿಂಡರನ್ನು ತಗೊಂಡ್ರೆ ಈ ಇದರ ಮೇಲೆ ಘನಫಲ ಅಂತಂದೇಳಿದ್ರೆ ಸಾಮರ್ಥ್ಯ ಒಳಗೆ ತುಂಬತಕ್ಕಂಥದ್ದು. ಇದನ್ನು ಪೂರ್ತಿಯಾಗಿ ಪ್ರಾಕ್ಟಿಕಲ್ ಆಗಿ ಮಾಡಿದ್ದಾರೆ. ಅಂದರೆ ಒಂದು ಸಿಲಿಂಡರಿಗೆ ಒಂದು ಶಂಕುವಿನ ಎತ್ತರ ಮತ್ತು ಅದರ ತ್ರಿಜ್ಯ ಅವನ್ನ ಇದನ್ನು ತ ನೀರು ತಗೊಂಡು ಇದಕ್ಕೆ ಹಾಕಿದರೆ ಈ ಭಾಗಕ್ಕೆ ಬರುತ್ತೆ ಫಸ್ಟ್ನೇ ಸತಿಗೆ ಹಾಕಿದಾಗ. ಎರಡನೇ ಸತಿಗೆ ನೀವು ತುಂಬಿಕೊಂಡು ಬಿಟ್ಟು ಅದೇ ಎತ್ತರ ಇರಬೇಕು, ಅದೇ ತ್ರಿಜ್ಯ ಇರಬೇಕು, ಬೇರೆ ಬೇರೆ ಅಳತೆ ಇರಬಾರ್ದು. ಆ ರೀತಿಯಾಗಿರ್ತಕ್ಕಂಥದ್ದು ಮೂರು ಸತಿ ಹಾಕಿದಾಗ ನಮಗೇನು ಸಿಗುತ್ತೆ, ಸಿಲಿಂಡರಿನ ಘನಫಲ ಸಿಗುತ್ತೆ. ಅಂದರೆ ಇಲ್ಲಿ ಒಂದೇ ಎತ್ತರ ಇರಬೇಕು, ಒಂದೇ ತ್ರಿಜ್ಯ ಇರ್ತಕ್ಕಂಥ ಎರಡು ಆಕೃತಿಗಳನ್ನು ತಗೊಳ್ಳೋದು, ಒಂದು ಸಿಲಿಂಡರ್ ಇನ್ನೊಂದು ಶಂಕು. ಮೂರು ಎರಡನ್ನು ತಗೊಂಡ್ರೆ ಮೂರು ಸತಿ ನಾವು ಸಿಲಿಂಡರ್ಗೆ ಸುರಿದಾಗ ಈ ಸಿಲಿಂಡರ್ ಏನಾಗುತ್ತೆ, ತುಂಬುತ್ತೆ. ಅಂದರೆ ಅದರ ಅರ್ಥ ಏನು ನಮಗೆ, ಶಂಕುವಿನ ಘನಫಲ ಅಂದರೆ ಮೂರು ಶಂಕುವಿನ ಘನಫಲ Is equal to ಯಾವ ಎಷ್ಟಕ್ಕೆ ಸಮ? ಒಂದು ಸಿಲಿಂಡರ್ ಘನಫಲಕ್ಕೆ ಸಮ. ಒಂದು ಸಿಲಿಂಡರ್ ಘನಫಲಕ್ಕೆ ಸಮ ಅಂದಮೇಲೆ ಸಿಲಿಂಡರ್ನ ಘನಫಲ ಏನಿದೆ ನಮ್ಮದು? Pi R square H. ಹಾಗಿದ್ಮೇಲೆ ನಮಗೆ ಬೇಕಾಗಿರೋದು ಬರೀ ಶಂಕುವಿನ ಘನಫಲ ಬೇಕು. ಶಂಕುವಿನ ಘನಫಲ ಬೇಕಿರೋದ್ರಿಂದ is equal to ಮೂರು ಈ ಕಡೆ ಬಂದರೆ ಏನಾಯಿತು? One by three pi R square H ಆಯಿತು. ಇದು ಶಂಕುವಿನ ಘನಫಲಕ್ಕೆ ಬರ್ತಕ್ಕಂಥದ್ದು. ನೀವೆಲ್ಲ ಆಕೃತಿಯನ್ನು ನೋಡಿದ್ದೀರಿ, ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಇದು ನಮ್ಮದು ಶಂಕು, ಇದು ಒಳಗಡೆ ಇರ್ತಕ್ಕಂಥದ್ದು ವೃತ್ತ. ಇಲ್ಲಿ ನಾವು ಬಿಡಿಸಿದಾಗ ಈ ರೀತಿಯಾಗಿರ್ತಕ್ಕಂಥ ಆಕೃತಿಯನ್ನು ನಾವು ತಗೊಳ್ಳೋದಾದರೆ ಪೂರ್ತಿ ಈ ರೀತಿ ಮುಚ್ಕೊಳ್ಳುತ್ತೆ. ಹಾಗೆಯೇ ಓಪನ್ ಮಾಡಿದಾಗ ಹೊರಗಡೆ ಬರುತ್ತೆ. ಅಂದರೆ ಇಲ್ಲಿರ್ತಕ್ಕಂಥ ನೆಟ್ಟು ಓಪನ್ ಆಗುತ್ತೆ. ಅದು ನಮಗೆ ಈ ರೀತಿಯಾಗಿರ್ತಕ್ಕಂಥ ಇಲ್ಲಿದ್ದ ಇಲ್ಲಿಗೆ, ಇಲ್ಲಿದ್ದ ಇಲ್ಲಿಗೆ ಆಕೃತಿ ಬರುತ್ತೆ. ಇದೇ ವಿಸ್ತೀರ್ಣವನ್ನು ನಾವು ಕಂಡುಹಿಡಿದಿರ್ತಕ್ಕಂಥದ್ದು. ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಆಕೃತಿ ನಮ್ಮದು ಶಂಕು ಆದಮೇಲೆ ಉಳಿದಿರ್ತಕ್ಕಂಥ ಆಕೃತಿ ಯಾವುದು? ಗೋಳ. ಈ ಗೋಳವನ್ನು ತಗೊಂಡ್ರೆ, ಗೋಳ ಅಂದ ತಕ್ಷಣವೇ ನೀವು ವೃತ್ತಾಕಾರದಲ್ಲಿರ್ತಕ್ಕಂಥದ್ದನ್ನು ನೋಡಿದಿರಿ. ಈ ವೃತ್ತಾಕಾರದಲ್ಲಿರ್ತಕ್ಕಂಥದ್ದನ್ನೇ ಗೋಳ ಅಂತಂದೇಳಿ ನಾವು ತಗೊಳ್ತೀವಿ. ಆದರೆ ಗೋಳ ತಗೊಂಡಾಗ ಗೋಳದ ಆಕೃತಿ ಏನಾಗಿರುತ್ತೆ ಅಂತಂದೇಳಿದರೆ, ಅದನ್ನು ಗೋಳದ ಆಕೃತಿ ಅಂದರೆ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾದ್ರೆ ಒಂದು ನೆನಪಿರ್ಬೇಕು ನಮಗೆ. ಒಂದು ನಿಮಿಷ ತೋರಿಸ್ಬಿಡ್ತೀನಿ. ಇದು ನಮ್ಮದು ಗೋಳ. ಈ ಗೋಳಾಕೃತಿಯನ್ನು ತಗೊಂಡಾಗ ಈ ಗೋಳದಲ್ಲಿ ಮೇಲ್ಭಾಗದಲ್ಲಿ ಒಂದು ಸೂಜಿ ಥರ ಸುಂಚಿಬಿಟ್ಟು ಇದಕ್ಕೆ ಸುತ್ತಲೂ ಕೂಡ ದಾರವನ್ನು ಸುತ್ತಿಬಿಡೋದು. ಅಷ್ಟಕ್ಕೂ ಕೂಡ ಗೋಳಕ್ಕೆ ಏನು ಮಾಡಿಬಿಡೋದು, ಪೂರ್ತಿಯಾಗಿ ಗೋಳದನ್ನು ದಾರದಿಂದ ಸುತ್ತಿಬಿಡೋದು. ದಾರದಿಂದ ಸುತ್ತಿಬಿಟ್ಟು ಇದೇ ತ್ರಿಜ್ಯ ಇರ್ತಕ್ಕಂಥ ನಾಲ್ಕು ವೃತ್ತಗಳನ್ನು ಮಾಡ್ತಕ್ಕಂಥದ್ದು. ಅಂದರೆ ಒಂದು ವೃತ್ತ ಎಷ್ಟು ಬರುತ್ತೆ ತ್ರಿಜ್ಯ, ಇನ್ನೊಂದು ವೃತ್ತ ಎಷ್ಟು ಬರುತ್ತೆ ತ್ರಿಜ್ಯ, ಇನ್ನೊಂದು ವೃತ್ತ ಎಷ್ಟು ಬರುತ್ತೆ, ಈ ರೀತಿಯಾಗಿ ನಾವು ದಾರವನ್ನು ನಾಲ್ಕು ಸಮಭಾಗಗಳನ್ನಾಗಿ ಮಾಡಿದರೆ ಒಂದೇ ಅಳತೆ ಇರ್ತಕ್ಕಂಥದ್ದು ಬರುತ್ತೆ. ಆವಾಗ ನಾವೇನು ಮಾಡ್ಬೋದು ಅಂತಂದೇಳಿದರೆ ಗೋಳವನ್ನು ಈ ರೀತಿಯಾಗಿರ್ತಕ್ಕಂಥ ಗೋಳದ ಆಕೃತಿ, ಈ ಗೋಳದ ಆಕೃತಿಯಲ್ಲಿರ್ತಕ್ಕಂಥದ್ದನ್ನು ಪೂರ್ತಿಯಾಗಿ ದಾರವನ್ನು ಸುತ್ತಿಬಿಡೋದು. ದಾರ ಸುತ್ತಿಬಿಟ್ಟು ಈ ದಾರವನ್ನು ಸುತ್ತಿದ್ದೀನಿ. ಈ ದಾರವನ್ನು ಇದೇ ಒಂದೇ ತ್ರಿಜ್ಯ ಇರ್ತಕ್ಕಂಥ ಆ ಸಮತಲದಲ್ಲಿರ್ತಕ್ಕಂಥ ನಾಲ್ಕು ಸಮಭಾಗಗಳಿರ್ತಕ್ಕಂಥವನ್ನ ಮಾಡಿದಾಗ ಅದು ಎಷ್ಟು ಸಮಭಾಗ ಆಗುತ್ತೆ? ನಾಲ್ಕು ವೃತ್ತಗಳಾಗ್ತವೆ. ಅದೇ ತ್ರಿಜ್ಯ ಇರ್ತಕ್ಕಂಥವುಗಳನ್ನು ನಾಲ್ಕು ಸಮಭಾಗಗಳಾಗಿರ್ತಕ್ಕಂಥ ವೃತ್ತಗಳು ಏರ್ಪಡ್ತವೆ. ಅಂದರೆ ಅರ್ಥ ಏನಲ್ಲಿಗೆ, ಒಂದು ಗೋಳದ ವಿಸ್ತೀರ್ಣ ಟೋಟಲ್ ಆಗಿರ್ತಕ್ಕಂಥ ವಿಸ್ತೀರ್ಣ, ಇಲ್ಲಿ ಪಾರ್ಶ್ವ ಮೇಲ್ಮೈ ಅಥವಾ ವಕ್ರ ಮೇಲ್ಮೈ ಬರೋದಿಲ್ಲ. ಟೋಟಲ್ ಆಗಿರ್ತಕ್ಕಂಥ ವಿಸ್ತೀರ್ಣ ಯಾವುದಕ್ಕೆ ಸಮ ಇರುತ್ತೆ ಅಂದರೆ ನಾಲ್ಕು ವೃತ್ತಗಳ ವಿಸ್ತೀರ್ಣಕ್ಕೆ ಸಮನಾಗುತ್ತೆ. ಯಾಕೆ ಅಂತಂದೇಳಿದರೆ ಆ ದಾರವನ್ನು ಸಮನಾಗಿರ್ತಕ್ಕಂಥ ತ್ರಿಜ್ಯಗಳಿಂದ ನಾವು ಕಟ್ ಮಾಡಿಬಿಟ್ಟು ನಾಲ್ಕು ಭಾಗ ಮಾಡಿದಾಗ ಅದೇ ಅಳತೆಯನ್ನು ಹೊಂದಿರ್ತವೆ. ಹಂಗಾಗ್ಬಿಟ್ಟು ಇಲ್ಲಿ ನಾವು ತಗೋಬೇಕಾದ್ರೆ ವೃತ್ತದ ವಿಸ್ತೀರ್ಣ ಅಂದರೆ ಯಾವುದು? Pi r square, pi r square, pi r square, ಹಾಗೆಯೇ ಪೈ ಆರ್ ಸ್ಕ್ವಯರ್. ಅಲ್ಲಿಗೆ ಎಷ್ಟು ವೃತ್ತಗಳಾದವು ನಮಗೆ? ನಾಲ್ಕು ಪೈ ಆರ್ ಸ್ಕ್ವಯರ್ ಆಗುತ್ತೆ. ಅಂದರೆ ಅಲ್ಲಿಗೆ ನಮಗೆ ವಿಸ್ತೀರ್ಣ ಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ವಿಸ್ತೀರ್ಣ is equal to ಎಷ್ಟಕ್ಕೆ ಸಮ ಇರುತ್ತೆ? ನಾಲ್ಕು ಪೈ ಆರ್ ಸ್ಕ್ವಯರ್ಗೆ ಸಮ ಇರುತ್ತೆ. ವೃತ್ತದ ವಿಸ್ತೀರ್ಣ ನಿಮಗೆ ಗೊತ್ತಿದೆ, ತೋರಿಸ್ತೀನಿ ಒಂದು ನಿಮಿಷ. ವೃತ್ತದ ವಿಸ್ತೀರ್ಣವನ್ನು ನಾವು ತಗೊಂಡಾಗ ಈ ವೃತ್ತದ ವಿಸ್ತೀರ್ಣದಲ್ಲಿ ಅದರ ನೋಡಿ, ಇದು ಒಂದು ವೃತ್ತ ಆಗಿರ್ತಕ್ಕಂಥದ್ದು, ಇದು ಪೈ ಆರ್ ಇದೆ. ಅಂದರೆ ಪೈ ಆರ್ ಅಂದರೆ ವೃತ್ತದಲ್ಲಿರ್ತಕ್ಕಂಥದ್ದನ್ನು ತಗೊಂಡ್ರೆ ಆರ್ ಅಂತಕ್ಕಂಥದ್ದು ಬರ್ತಕ್ಕಂಥದ್ದು, ಅಂದರೆ ಎಲ್ ಇಂಟು ಬಿ ಅಳತೆಗೆ ನಮಗೆ ಸಿಗ್ತಕ್ಕಂಥದ್ದು. ಎಲ್ ಇಂಟು ಬಿಗೆ ನೋಡಿ ಗೊತ್ತಾಗುತ್ತೆ ನಿಮಗೆ, ಎಲ್ ಇಂಟು ಬಿ ಅಂದರೆ ಪೈ ಆರ್ ಇಂಟು ಆರ್ ಆಯಿತು. ಅಲ್ಲಿಗೆ ಪೈ ಆರ್ ಇಂಟು ಆರ್ ಅಂತಂದು ಹೇಳಿದರೆ ಪೈ ಆರ್ ಸ್ಕ್ವಯರ್, ಅಂದರೆ ಇದು ಆಯತಾಕಾರವಾಗಿರ್ತಕ್ಕಂಥ ಆಕೃತಿಯಲ್ಲಿ ನಮಗೆ ಸಿಗುತ್ತೆ. ಮತ್ತು ನಮಗೆ ವೃತ್ತ ಬರುತ್ತೆ, ಅದನ್ನು ಪೂರ್ತಿಯಾಗಿ ಬಿಡಿಸಿ ನಾವು ಮಾರ್ಪಾಡು ಮಾಡಿದರೆ ಈ ರೀತಿಯಾಗಿರ್ತಕ್ಕಂಥ ಆಕಾರಕ್ಕೆ ನಮಗೆ ಸಿಗುತ್ತೆ. ಅದರಿಂದ ಎಲ್ ಇಂಟು ಬಿ ಅಂದರೆ ಪೈ ಆರ್ ಇಂಟು ಆರ್ ಆಯಿತು. ಪೈ ಆರ್ ಇಂಟು ಆರ್ ಅಂತಂದು ಹೇಳಿದರೆ ಅಲ್ಲಿಗೆ ನಾವು ಪೈ ಆರ್ ಸ್ಕ್ವಯರ್ ಅಂತ ಬರೀಬೋದು. ಅದನ್ನೇ ನಾವಿಲ್ಲಿ ಬರ್ಕೊಂಡಿದ್ದೀವಿ. ಅಲ್ಲಿ ನಾಲ್ಕು ವೃತ್ತಗಳಿರೋದ್ರಿಂದ ನಾಲ್ಕು ಪೈ ಆರ್ ಸ್ಕ್ವಯರ್ ಆಗ್ತಕ್ಕಂಥದ್ದು. ಇದನ್ನು ಸ್ವಲ್ಪ ಚೇಂಜ್ ಮಾಡಿಕೊಡ್ತೀನಿ.
ಇದು ನಮ್ಮದು ವೃತ್ತ. ಇದಕ್ಕೆ ಏನು ಮಾಡಬೇಕು? ಈ ರೀತಿಯಾಗಿರ್ತಕ್ಕಂಥ ದಾರವನ್ನು ಸುತ್ತಿರ್ತಕ್ಕಂಥದ್ದು. ಇದು ಕೂಡ ಅಷ್ಟೇ. ಇಲ್ಲಿ ನಾನು ವೃತ್ತವನ್ನು ಬ್ಯಾ ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದೀನಿ, ಏನಿಲ್ಲ. ವೃತ್ತ ಅಂತಂದೇಳಿ ಗೊತ್ತಾದರೆ ಸಾಕು ಅನಿಸುತ್ತೆ. ಇದು ನಿಮ್ಮದು ಪೂರ್ತಿಯಾಗಿ ಸುತ್ತಿದಾಗ pi r square pi r square pi r square pi r square total ಆಗಿ ಎಷ್ಟು ಬಂತು? ಫೋರ್ ಪೈ ಆರ್ ಸ್ಕ್ವೇರ್ ಆಯಿತು. ಆಗಿದ್ಮೇಲೆ ಘನಫಲವನ್ನು ನೋಡೋಣ. ಗೋಳದ ಘನಫಲವನ್ನು ನಾವು ತಗೊಂಡ್ರೆ ಗೋಳದ ಘನಫಲ ಏನಾಗಿರುತ್ತೆ ಅಂದರೆ, ಇಲ್ಲಿ ನಾವು ಒಂದು ಗೋಳ ಆಕೃತಿಯನ್ನು ತಗೊಂಡ್ರೆ ಇದು ಗೋಳ ಆಕೃತಿ ಇರ್ತಕ್ಕಂಥದ್ದು, ಇದು ನಮ್ಮದು ಇಲ್ಲಿಂದ ಇಲ್ಲಿಗಿರ್ತಕ್ಕಂಥದ್ದು ತ್ರಿಜ್ಯ. ಹಾಗೆಯೇ ಹೆಚ್ ಅಂತಂದು ಹೇಳಿದ್ರೆ ಏನಾಗುತ್ತೆ? ಡಯಾಮೀಟರ್ ಇರೋದ್ರಿಂದ ಟೂ ಆರ್ ಆಗುತ್ತೆ. ಇದರಲ್ಲಿ ಇದೇ ತ್ರಿಜ್ಯ ಇರ್ತಕ್ಕಂಥ ಮತ್ತು ಅಲ್ಲಿ ಗೋಳದ ಆಕೃತಿಯಲ್ಲಿರ್ತಕ್ಕಂಥವನ್ನ ಎರಡು ಸಿಲಿಂಡರನ್ನು ತಗೊಂಡ್ರೆ, ಒಂದು ಸಿಲಿಂಡರ್ ಹಾಗೂ ಎರಡು ಸಿಲಿಂಡರ್ ಅಂದರೆ ಎರಡು ಸಿಲಿಂಡರಿನ ಘನಫಲ is equal to ನಮ್ಮದು ಯಾವುದಕ್ಕೆ ಸಮ ಆಗುತ್ತೆ? ಒಂದು ಗೋಳಕ್ಕೆ ಸಮನಾಗುತ್ತೆ. ಯಾವುದಕ್ಕೆ ಸಮನಾಗಿರ್ತಕ್ಕಂಥದ್ದು? ಎರಡು ಸಿಲಿಂಡರ್ is equal to ಒಂದು ಗೋಳಾಕೃತಿಯ ಘನಫಲಕ್ಕೆ ಸಮನಾಗುತ್ತೆ. ಅಂದಮೇಲೆ ಇಲ್ಲಿ ಹೆಚ್ is equal to ಎಷ್ಟಾಯಿತು? Two R. ಈ ಹೆಚ್ is equal to ಎಷ್ಟಾಯಿತು? Two R. ಆಗಿದ್ಮೇಲೆ ಸಿಲಿಂಡರಿನ ಘನಫಲ ಏನಿದೆ ನಮ್ಮದು? Pi r square into h by three plus pi r square into h by three. ಆದರೆ ಹೆಚ್ಚಿನ ಬೆಲೆ ಏನಿದೆ ನಮ್ಮದು? Pi r square pi r square into ಹೆಚ್ಚಿನ ಬೆಲೆ two r by three plus pi r square into two r by three. ಅಲ್ಲಿಗೆ ಎರಡನ್ನೂ ಕೂಡ ನಾವು ಲಾಸ ತಗೊಂಡ್ರೆ ಮೂರಿದೆ, ಪೈ ಆರ್ ಸ್ಕ್ವಯರ್ ಪೈ ಎರಡಿದೆ, ಎರಡು ತಗೊಳ್ಳೋಣ. R square into r square ಅಂದರೆ ಆರ್ ಕ್ಯೂಬ್ ಆಯಿತು. ಇಲ್ಲಿಯೂ ಕೂಡ ಟೂ ಪೈ ಆರ್ ಕ್ಯೂಬ್ ಆಯಿತು. ಕೂಡಿದರೆ ನಮಗೆ ಮತ್ತು four pi r cube by three. ಇದು ಯಾವುದು? ಇದು ನಮಗೆ ಗೋಳದ ಘನಫಲ. ಗೋಳದ ಘನಫಲ is equal to four by three pi r cube. ಆಗಿದ್ಮೇಲೆ next last ಒಂದು ನೋಡ್ಬಿಡೋಣ, ಅರ್ಧ ಗೋಳ.
ಅರ್ಧ ಗೋಳ ಅಂತಂದು ಹೇಳಿದರೆ ಗೋಳದ ಅರ್ಧ ಭಾಗ ಇರ್ತಕ್ಕಂಥದ್ದು. ಈಗ ನೀವೆಲ್ಲ ನೋಡಿದಿರಿ, ಒಂದು ಚೆಂಡನ್ನು ಪೂರ್ತಿಯಾಗಿ ಕೊಯ್ದು ಬಿಟ್ರೆ ನಮಗೆ ಈ ರೀತಿಯಾಗಿರ್ತಕ್ಕಂಥ ಗೋಳಾಕೃತಿ ಸಿಗುತ್ತೆ. ಒಂದು ಸಮತಲ ಸಿಗುತ್ತೆ, ಇನ್ನೊಂದು ವಕ್ರ ಮೇಲ್ಮೈ ಸಿಗುತ್ತೆ. ಅದರಿಂದ ಗೋಳ ಯಾವಾಗಲೂ ಕೂಡ ವಕ್ರ ಮೇಲ್ಮೈ ಅಂತಂದು ಹೇಳಿದರೆ ಗೋಳದ ಅರ್ಧ ಭಾಗ ಏನು ಸಿಗ್ತಕ್ಕಂಥದ್ದು, ಗೋಳದ ಅರ್ಧ ಭಾಗದ ವಿಸ್ತೀರ್ಣ is equal to ಯಾವುದ್ರದ್ದು ಗೋಳದ ಅರ್ಧ ಭಾಗ ವಿಸ್ತೀರ್ಣ ಅಂದರೆ ಏನಾಯ್ತು ಅಲ್ಲಿಗೆ ನಮಗೆ ಗೋಳದ್ದಿರ್ತಕ್ಕಂಥದ್ದು ಎಷ್ಟಿದೆ, ಫೋರ್ ಪೈ ಆರ್ ಸ್ಕ್ವೇರ್ ಇದೆ, ಬೈ ಟೂ ಅಂತಂದು ಹೇಳಿದರೆ ಟೂ ಪೈ ಆರ್ ಸ್ಕ್ವೇರ್ ಆಯಿತು. ಆದರೆ ಇಲ್ಲಿ ಇದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಆಯಿತು. ಹಾಗೆಯೇ ಗೋ ಅರ್ಧ ಗೋಳದ ಘನಫಲ ಬರುತ್ತೆ, ಗೋಳದಲ್ಲಿ ಬರೋದಿಲ್ಲ, ಆದರೆ ಅರ್ಧ ಗೋಳದಲ್ಲಿ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಬರುತ್ತೆ. ಯಾಕೆ ಅಂತಂದು ಹೇಳಿದರೆ two pi r square plus ಇದೊಂದು ಸಮತಲಾಕೃತಿ ಬರುತ್ತೆ, ಅದರಿಂದ ಅದು ವೃತ್ತಾಕಾರದಲ್ಲಿರೋದ್ರಿಂದ ಪೈ ಆರ್ ಸ್ಕ್ವೇರ್ ಆಯಿತು. ಟೋಟಲ್ ಆಗಿ ಎಷ್ಟು ಬಂತು ಅಲ್ಲಿಗೆ, ತ್ರೀ ಪೈ ಆರ್ ಸ್ಕ್ವೇರ್ ಆಯಿತು. ಹಾಗಿದ್ಮೇಲೆ ಘನಫಲ ಏನಾಯಿತು, ಅರ್ಧ ಗೋಳದ ಘನಫಲ is equal to four by three pi r cube into ಅರ್ಧ, ಅಲ್ಲಿ ಎರಡ ಒಂದಲೇ ಎರಡೆರಡಲೆ is equal to ಎಷ್ಟು ಬರುತ್ತೆ ನಮಗೆ, two by three pi r cube ಘನಮಾನಗಳು. ಇದಿಷ್ಟು ಕೂಡ ನಿಮ್ಮದು ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳ ಬಗ್ಗೆ ಇಂಟ್ರೊಡಕ್ಷನ್ ಪಾರ್ಟ್ ಎಲ್ಲದೂ ಕೂಡ ನಿಮಗೆ ಫಾರ್ಮುಲಾಗಳನ್ನು ಹೇಳಿದ್ದೀನಿ. ಎಲ್ಲವನ್ನು ಕೂಡ ನೆನಪಿನಾಗ ಇಟ್ಕೊಳ್ಳಿ. ಏನಾದರೂ ಅರ್ಥ ಆಗದೇ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ.